Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಮ್ಮ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಸಕ್ಕರೆ ಅಚ್ಚು ಮಾಡೋದನ್ನು ತೋರಿಸ್ತೀನಿ ಅಂತ. ಅವ್ರ ಪರಿಚಯನೂ ಮಾಡಿದ್ದೆ, ನಮ್ಮ ಫ್ರೆಂಡು ಪುಷ್ಪ ಅಂತ. ಅವರು ಸುಮಾರು ಜನಕ್ಕೆ ಸಕ್ಕರೆ ಅಚ್ಚನ್ನ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ನಿಮಗೂ ಬೇಕಾದರೆ ಅವ್ರ ನಂಬರ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು. ನೀವು ನನಗೆ ಹೇಳಿದ್ರು ಕೂಡ ಸಾಕು, ನಾವು ಮಾಡ್ತಾ ಇರೋದ್ರಿಂದ ನಿಮಗೆ ನಾನು ತಲುಪಿಸ್ತೀನಿ. ನೋಡಿ, ಸಕ್ಕರೆ ಅಚ್ಚು ಮಾಡೋಕ್ಕೆ ಏನೂ ಕಷ್ಟ ಇಲ್ಲ. ಮನೇಲಿ ಮಾಡಿದ್ದು ಅನ್ನೋದು ಒಂದು ಖುಷಿ ಖಂಡಿತ ನಿಮಗಿರುತ್ತೆ. ನೀವು ಜಾಸ್ತಿ ಮಾಡಬೇಕಾ ಕಡಿಮೆ ಮಾಡಬೇಕಾ ನಿರ್ಧರಿಸ್ಕೊಂಡು ನೀವು ಒಂದು ಕಪ್ಪು ಸಕ್ಕರೆ ತಗೊಳ್ಳಿ. ಸಕ್ಕರೆ ಮಾಮೂಲಾಗಿ ಇದ್ದೇ ಇರುತ್ತಲ್ವ, ಆ ಸಕ್ಕರೆನ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅಥವಾ ಕ್ಲೀನಾಗಿದ್ದರೆ ಬಾಣಲಿಯಲ್ಲಿ ಹಾಕ್ಕೊಂಡು ಅದಕ್ಕೆ ಆ ಸಕ್ಕರೆ ಮುಳುಗುವಷ್ಟು, ಅಂದರೆ ಒಂದು ಬೌಲ್ಗೆ ಒಂದು ಬೌಲು ಅಥವಾ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ನೀವು ಸಕ್ಕರೆನ ಚೆನ್ನಾಗಿ ಕೈ ಆಡಿಸ್ತಾ ಇದ್ದರೆ ಬಿಸಿ ಆದಂಗೆ ಅದು ಫುಲ್ ಸಕ್ಕರೆ ಕರಗುತ್ತೆ. ಆವಾಗ ಒಂದು ಸ್ಪೂನ್ನಷ್ಟು ಹಾಲು ಹಾಕಿ, ಹಾಲು ಹಾಕ್ಬಿಟ್ಟು ಕದಡ್ತಾ ಇದ್ದರೆ ಅದು ಒಂಥರ ನೊರೆ ಥರ ಬರುತ್ತೆ. ಆವಾಗ ನೀವು ಆ ಪಾತ್ರೆಗೆ ಒಂದು ಕ್ಲೀನಾಗಿರೋ ಒಂದು ಪಂಚೆ ಬಟ್ಟೆ ಅಥವಾ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಕಟ್ಕೊಂಡು ಇದನ್ನು ಶೋಧಿಸ್ಕೊಳ್ಳಿ. ಆ ಶೋಧಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಸಕ್ಕರೆಯಲ್ಲಿ ಏನು ಕಸರಿತ್ತು ಅದೆಲ್ಲನೂ ಬಂದಿರುತ್ತೆ. ಮತ್ತೆ ಆ ಪಾತ್ರೆನ ನೀವು ಮತ್ತೆ ಬಿಸಿಗಿಟ್ಟು ಚೆನ್ನಾಗಿ ಕೈಯಾಡಿಸ್ತಾ ಇದ್ದು ಮತ್ತೆ ಒಂಥರ ನೊರೆ ನೊರೆ ಬರುತ್ತಲ್ಲ, ಆವಾಗ ನೀವು ಒಂದು ಅರ್ಧ ಸ್ಪೂನ್ನಷ್ಟು ಮೊಸರು ಹಾಕಿ. ಮೊಸರು ಹಾಕೋದ್ರಿಂದ ನೀವು ಸಕ್ಕರೆ ಹಚ್ಚಿ ತಿನ್ನೋವಾಗ ಸ್ವಲ್ಪ ಹುಳಿ ಬಂದು ಅದೊಂಥರ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಏನು ಹಬ್ಬದ ಸೀಸನ್ನಲ್ಲಿ ಮಕ್ಳಿಗಂತೂ ನೀವು ಧಾರಾಳವಾಗಿ ಮನೇಲಿ ಮಾಡಿರೋ ಸಕ್ಕರೆ ಅಚ್ಚು ಕೊಡ್ಬೋದು. ಈ ಅಂಗಡಿಯಲ್ಲಿ ತಗೊಂಡಿದ್ದೇನಾಗುತ್ತೆ, ಅದಕ್ಕೆ ಏನಾದರೂ ಕೆಮಿಕಲ್ಸ್ ಹಾಕ್ತಾರೆ. ಯಾಕೆಂದರೆ ಅದು ಒಡಿಬಾರ್ದು ಕೆಡಬಾರ್ದು ಅನ್ನೋ ಒಂದು ಉದ್ದೇಶ ಇರುತ್ತಲ್ವ ಅವ್ರಿಗೆ, ಭಾಳ ದಿನ ಇರಬೇಕು ಅನ್ನೋದೆಲ್ಲದರಿಂದ ಅವರು ಕೆಲವು ಕೆಮಿಕಲ್ಸ್ನ ಬಳಸ್ತಾರೆ. ನಾವು ಮನೆಯಲ್ಲಿ ಸ್ವಲ್ಪನೇ ಮಾಡೋಣ, ಅದನ್ನು ರುಚಿಯಾಗಿ ಮಾಡೋಣ ಅಂತ ಮಾಡೋದು. ಮತ್ತೆ ಶೋಧಿಸ್ಕೊಂಡ್ಮೇಲೆ ನೀವು ಆ ಸಕ್ಕರೆ ಪಾಕ ಇತ್ತಲ್ಲ ಅದನ್ನು ಚೆನ್ನಾಗಿ ನಿಧಾನವಾಗಿ ಸಣ್ಣ ಉರಿಯಲ್ಲಿ ಕೈಯಾಡಿಸ್ತಾ ಇರಿ. ಅದು ಗಟ್ಟಿಯಾಗ್ತಾ ಬರುತ್ತೆ, ಅಂದರೆ ಒಂಥರ ಬಿಳಿ ಕಲರ್ ಬರುತ್ತೆ. ಮೊದಲು ಪಾಕ ಇದ್ದಾಗ ಏನಾಗಿರುತ್ತೆ, ಒಂಥರ ಏನೋ ಜೇನುತುಪ್ಪದ ಥರ ಹಿಂಗೆ ಒಂಥರ ನೀರಾಗಿರುತ್ತೆ. ಆಮೇಲೆ ಅದು ಬಣ್ಣ ಒಂಥರ ಬಿಳಿ ಆಗ್ತಾ ಬರುತ್ತೆ. ಬಿಳಿ ಬಣ್ಣ ಬಂದಂಗೆ ನೀವು ಮೊದಲೇ ರಬ್ಬರ್ ಬ್ಯಾಂಡೆಲ್ಲ ಹಾಕಿ ಸಕ್ಕರೆ ಹೆಚ್ಚು ಅಚ್ಚಿನ ಮಣೆನ ರೆಡಿ ಇಟ್ಕೊಂಡಿರಿ. ಅದಕ್ಕೆ ನಿಧಾನವಾಗಿ ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ರೆಡಿ ಇಟ್ಕೊಂಡು ಅದಕ್ಕೆ ಹಾಕಿ. ಕೊನೆಯಲ್ಲಿ ಸ್ವಲ್ಪ ಇನ್ನು ಗಟ್ಟಿ ಆಗ್ತಾ ಇದೆ ಅನ್ನೋವಾಗ ಒಂದು ಅರ್ಧ ಸ್ಪೂನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಹಿಂಗೆ ಗೊಟಾಯಿಸ್ಬಿಟ್ಟು ನಿಮ್ಗೆ ಮತ್ತೆ ಅದು ಹಾಕಕ್ಕೆ ಬರುತ್ತೆ.
ಒಂಚೂರು ವೇಸ್ಟ್ ಆಗ್ದಂಗೆ ನೀವು ಆ ಸಕ್ಕರೆ ಪಾಕನ ಬಳಸ್ಕೊಂಡು ಅದಕ್ಕೆ ಹಾಕ್ಬೋದು. ನೋಡಿ, ನಮ್ಮ ನಾನೇ ಮಾಡ್ತಾ ನಾನೇ ಮಾತಾಡ್ತಾ ಇರೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಮ್ಮ ಫ್ರೆಂಡ್ ಮಾಡ್ತಾ ಇದ್ದಾರೆ, ಅದನ್ನು ನಿಮಗೆ ಈ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ. ನೀವಾಗ ನಿಮಗೆ ಖಂಡಿತ ಗೊತ್ತಾಗುತ್ತೆ, ಅಯ್ಯೋ ಎಷ್ಟು ಸುಲಭವಾಗಿ ಮಾಡ್ಬೋದು ಈ ಸಕ್ಕರೆ ಅಚ್ಚನ ಅಂತ. ನೋಡ್ತಿದ್ದೀರಲ್ವಾ?
ನಮಸ್ಕಾರ ಪುಷ್ಪ ಅವರೇ, ಏನು ಮಾಡ್ತಾಯಿದ್ದೀರಾ?
ನಾನು ಸಕ್ಕರೆ ಹೆಚ್ಚು ಮಾಡ್ತಾಯಿದ್ದೀನಿ ಈಗ. ಒಂದು ಪಾತ್ರೆಗೆ ಎರಡು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ.
ಓಕೆ, ಯಾವ ಕಪ್ಪು?
ಯಾವುದಾದ್ರೂ ತೊಗೋಬೋದು.
ಓಕೆ, ನೀವು ಯಾವ ಕಪ್ ತಗೋತೀರೋ ಅದರಲ್ಲಿ ಎರಡು ಭಾಗ ಸಕ್ಕರೆ.
ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಅದು ಮುಳುಗೋಷ್ಟು, ಅದು ಸಕ್ಕರೆ ಮುಳುಗೋಷ್ಟು ನೀರು.
ನೀರೆಷ್ಟು ಹಾಕಬೇಕು? ನೀರು. ಓಕೆ, ಈಗ ಆಲ್ರೆಡಿ ಸಕ್ಕರೆ ಪಾಕ ಕರಗಿದೆ.
ಅದು ಕುದೀತಾ ಇದೆ. ಸಕ್ಕರೆ ಕರಗಿ ಕುದ್ದಾದ್ಮೇಲೆ ಶೋಧಿಸ್ಕೋಬೇಕು.
ಓಕೆ, ಈಗ ಸದ್ಯಕ್ಕೆ ಸಕ್ಕರೆ ಕರಗ್ತಾ ಇದೆ.
ಹ್ಞೂ
ಓಕೆ ಓಕೆ ಈಗ ಬಂದಿದೆಯಾ?
ಅವಾಗವಾಗ ಅವಾಗವಾಗ ಪಾಕನ ಕೈಯಾಡಿ ಆಡಿ ಹಿಂಗೆ ನೋಡ್ತಾ ಇರಬೇಕು. ಇನ್ನೂ ಬರಬೇಕು, ಇನ್ನೊಂದು ಸ್ವಲ್ಪ ಹೊತ್ತಾಗತ್ತೆ.
ತಿರ್ಗಾ ಇದು ಒಲೆ ಮೇಲೆ ಇಡ್ತೀರಾ?
ಹ್ಞೂ ಹೌದು.
ಸೊ ಇವಾಗ ಪಾಕ ಬರ್ತಾ ಇದೆ ಅಲ್ವಾ?
ಹ್ಞೂ ಈ ಥರ ಪಾಕ ಬಂತು.
ಈ ಥರ ಇರಬೇಕು. ಹ್ಞೂ, ವೈಟ್ ವೈಟ್ ಬರುತ್ತೆ, ಇನ್ನೇನು ವೈಟ್ ವೈಟ್ ಬರ್ತಾ ಇದೆ.
ಇದನ್ನು ಮಣೆಗಳ್ಗೆ ಹಾಕ್ ಈ ಪಾಕನ ಮಣೆಗಳ್ಗೆ ಹಾಕಬೇಕು.
ಚೆನ್ನಾಗೇ ಈ ಥರ ಉಜ್ಕೋಬೇಕಲ್ವಾ?
ಹ್ಞೂ ಉಜ್ಕೊಂಡು
ಓಕೆ. ಹ್ಞೂ,
ಮಣೆಗಳ್ಗೆ ಹಾಕೋದು.
ಇದು ಬೇಗ ಹಾಕ್ಬಿಡ್ಬೇಕಲ್ವಾ, ಇಲ್ದಿರ ಗಟ್ಟಿ ಆಗಿಬಿಡುತ್ತೆ.
ಹೌದು, ಬೇಗ ಹಾಕಬೇಕು, ಇಲ್ಲಾಂದರೆ ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿ ಆದರೆ ತೊಂದರೆ ಇಲ್ಲ, ತಿರ್ಗಾ ಹಾಕ್ಕೊಂಡು ಮಾಡ್ಕೋಬೋದು. ಬಣ್ಣ ಬದಲಾಗತ್ತೆ, ಇಲ್ಲಾಂದರೆ ಬೆಳ್ಳಗೆ ಬರುತ್ತೆ.
ಹಾಂ, ಅದೊಂಥರ ಕಂದು ಬಣ್ಣ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಕಲರ್ ಚೇಂಜ್ ಆಗುತ್ತೆ.
ಹ್ಞೂ,
ಬೇಕಾದರೆ ಕೇಸರಿ ಅಥವಾ ಅರಿಶಿನ ಹಾಕ್ಕೋಬೋದು ನೆಕ್ಸ್ಟ್ ಟ್ರಿಪ್ಗೆ.
ಹಾಂ, ಆವಾಗ ಕಲರ್ ಹಚ್ ಥರ ಬರುತ್ತೆ
ಕಲರ್ ಮಾಡ್ಕೋ ಕಲರ್ ಹಚ್ಚ ಥರ ಬರುತ್ತೆ.
ಹೀಗೆ.
ಬೇರೆ ಫುಡ್ ಕಲರ್ಸ್ ಯಾವುದೂ ಹಾಕಲ್ಲ ನಾನು.
ಓಕೆ, ಸೊ ಈಗ ಈ ಥರ ಚೆನ್ನಾಗಿ ಈ ಥರ ಹಾಗೆ ಸೌಟಲ್ಲಿ ಉಜ್ತಾ ಇದ್ದರೆ ಆವಾಗ ತಿರ್ಗಾ ಹಾಕಕ್ಕೆ ಬರುತ್ತಲ್ವ? ಸೊ ನಿಮ್ಮ ಹತ್ರ ಸುಮಾರು ಎಷ್ಟು ಅಚ್ಚಿನ ಮಣೆಗಳಿದೆ?
ತುಂಬ ಡಿಸೈನ್ಸ್ ಇದೆ.
ಹ್ಞೂ,
ನಾನಿಲ್ಲಿ ನಿಮಗೆ ತೋರಿಸಿರೋದು ಸ್ವಲ್ಪನೇ.
ಓಕೆ. ಸೊ ಇವಾಗ ಲಾಸ್ಟ್ ಲಾಸ್ಟಲ್ಲಿರೋದು
ಬೆಲ್ಲದ ಅಚ್ಚು ಥರದ್ದು ಮೋಲ್ಡ್ ಬರುತ್ತೆ, ಅದಕ್ಕೆ ಹಾಕ್ಬಿಡ್ಬೋದು.
ಹಾಂ, ಇದು ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಮಿಕ್ಕಿದ್ದನ್ನು ಹಾಕ್ಬಿಡ್ಬೋದಲ್ಲ.
ಅದು ಬೆಲ್ಲದ ಚಿಟ್ಟಚ್ಚು ಅಂತಾರೆ ಇದಕ್ಕೆ, ಇದು ಹಾಕ್ಕೋಬೋದು,
ಹ್ಞೂ, ಸೊ ಯಾರಿಗೆ ಬರಲ್ಲ ಈಸಿಯಾಗಿ ಈ ಥರನೂ ಮಾಡ್ಬೋದು.
ಮಾಡ್ಕೋಬೋದು. ಇದಕ್ಕೆ ಹಾಕ್ಬಿಟ್ರೆ ಯಾರು ಬೇಕಾದ್ರೂ ತೆಗಿಬೋದು.
ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ಮಿಕ್ಕಿದ್ದನ್ನು ಇದು ಹಾಕೋಕ್ಕೆ ಈಸಿ ಆಗುತ್ತಲ್ವಾ?
ಹ್ಞೂ
ಓಕೆ. ಸೊ ಈಗ ಇದನ್ನು ಎಷ್ಟೊತ್ತು ಬಿಡಬೇಕಾಗತ್ತೆ?
ಒಂದು ಐದು ನಿಮಿಷ ಆರಿದ್ರೆ ಕ್ಲೀನಾಗಿ ಸೆಟ್ ಆಗತ್ತೆ.
ಓಕೆ,
ಆಮೇಲೆ ಈಸಿಯಾಗಿ ತೆಕ್ಕೋಬೋದು.
ಸೊ ಈಗ ಐದು ನಿಮಿಷ ಬಿಟ್ಬಿಡೋಣ.
ಸೊ ಈ ಥರ ಅಕಸ್ಮಾತ್ ಗಟ್ಟಿ ಆದರೆ ಈ ಥರ ಬೆಲ್ಲ ಅಚ್ಚಿನ ಮಣೆ ಇಟ್ಕೊಂಡ್ಬಿಟ್ರೆ ಗಟ್ಟಿ ಆದರೂ ಹಾಕ್ಬಿಡ್ಬೋದಲ್ವಾ?
ಅಯ್ಯೋ, ರೆಕಾರ್ಡ್ ಮಾಡ್ತಿದ್ದೀನಿ. ಹ್ಞೂ
ಓಪನ್ ಮಣೆ. ಸೊ ವೇಸ್ಟ್ ಆಗಲ್ಲ.
ವೇಸ್ಟ್ ಆಗಲ್ಲ. ಸೈಡಲ್ಲಿ ಬಿದ್ದಿರೋದೆಲ್ಲ.
ಸೊ ಈಗ ಇದು ಆರಿದೆ. ಆರಿದೆ ಅಂತ ಹೇಗೆ ಗೊತ್ತಾಗುತ್ತೆ? ಇಲ್ಲಿ ಮೇಲೆ ಗಟ್ಟಿ ಆಗಿದ್ದರೆ ಆರಿದೆ ಅಂತ ಅಲ್ವಾ?
ಹ್ಞೂ
ಸೊ ಇವಾಗ ಇದನ್ನು ಒಂದು ಚಾಕುನಲ್ಲಿ ಎಕ್ಸ್ಟ್ ಎಕ್ಸ್ಟ್ರಾ ತೆಗೆದುಬಿಡಬೇಕು.
ಇದು ಚಾಕುನಲ್ಲಿ ಸೈಡೆಲ್ಲ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಸಕ್ಕರೆ ಎಲ್ಲ ತೆಗೆದುಬಿಟ್ರೆ ಆಮೇಲೆ ಈಸಿಯಾಗಿ ತೆಗಿಬೋದು.
ಓಕೆ, ಸೊ ಇದಾಯಿತಾ? ಇವಾಗ ತೆಗಿತಾ ಇದ್ದೀರಾ ನೋಡಿ.
ನೋಡಿ, ಡಿಸೈನ್ಗಳು ಬಂದಿದೆ,
ಈ ಥರ ಒಂದು ಪ್ಲೇಟಲ್ಲಿ
ಎಲ್ಲ ಡಿಸೈನ್.
ನೋಡಿ, ಈಸಿಯಾಗಿ ತೆಗೆದು ಈಸಿಯಾಗಿ ಬಂದುಬಿಡ್ತಾ ಇದೆ. ಓ, ಏನು ಕಷ್ಟಪಡೋಷ್ಟೇ ಇಲ್ಲ. ಇಲ್ಲಿ ನೋಡಿ ಏನೇನಿದೆ. ತೆಂಗಿನಕಾಯಿ ನೋಡಿ, ಎಷ್ಟು ಡೆಲಿಕೇಟ್ ಡಿಸೈನ್ ಆದರೂ ನೀಟಾಗಿ ಬಂದುಬಿಡ್ತಾ ಇದೆ ಅಲ್ಲ. ಸೊ ಇದು ಈ ಥರ ರಬ್ಬರ್ ಬ್ಯಾಂಡ್ ಹಾಕಿ ಹೋ ಶೇಪ್ ಹೋಲ್ಡ್ ಮಾಡೋಕ್ಕೆ ರಬ್ಬರ್ ಬ್ಯಾಂಡ್ಸ್ ಹಾಕಿರ್ತೀರ ಅಲ್ವಾ? ಸೊ ಈಗ ಇದು ಎಷ್ಟು ಈಸಿಯಾಗಿ ಬಂತು, ವಾ ಸೂಪರ್, ತುಂಬ ಚೆನ್ನಾಗಿ ಬಂದಿದೆ ಪುಷ್ಪ ಅವರೇ. ಇದು ಗಣೇಶ, ಇದು ಆನೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಇದು ನೋಡಿ, ತೆಗಿಯೋದು ತುಂಬ ಸುಲಭ. ಹಿಂಗಂದರೆ ಬಿದ್ದೋಗುತ್ತಿಲ್ಲ.
ಹಾಂ, ಇದು ಈಸಿ. ಇದು ಸ್ಕ್ವೇರ್ ಅಚ್ಚು ನೋಡಿ, ಇಷ್ಟೇ ಇಷ್ಟೇ ಇದು ತುಂಬ ಸರಳ, ತೆಗೆಯೋದೇನು ಕಷ್ಟ ಇಲ್ಲ. ಅದು ಹದ ಕರೆಕ್ಟಾಗಿ ಬಂದರೆ ಆನೆ ಇದು ಎಲ್ಲನೂ ನೀಟಾಗೆ ಬರುತ್ತಲ್ವ? ಸೊ ತುಂಬ ಸಂತೋ ಸಂತೋಷ ಆಯಿತು ಪುಷ್ಪ ಅವರೇ. ಇದು ಅಚ್ಚು ತುಂಬ ಜನ ಕಷ್ಟ ಅಂತಾರೆ ಮಾಡೋದು, ಆದರೆ ನೀವು ಎಷ್ಟು ಸರಳವಾಗಿ ಮಾಡಿ ತೋರಿಸಿದ್ದೀರಾ. ಇದನ್ನು ಹೇಳ್ಕೊಟ್ಟಿದ್ದಕ್ಕೆ ಧನ್ಯವಾದ. Thank you very much.
ನೋಡಿ, ಸಕ್ಕರೆ ಹೆಚ್ಚು ಮಾಡೋದನ್ನು ನೋಡಿದ್ರಿ ಅಲ್ವಾ? ನಿಮ್ಗೆ ಗೊತ್ತಾಗಿರುತ್ತೀಗ ಇದೇನು ಕಷ್ಟ ಇಲ್ಲ, ನಾವು ಮಾಡ್ಕೋಬೋದು ಅಂತ. ಮತ್ತು ಅಕಸ್ಮಾತ್ ಏನಾದರೂ ಕೆಡ್ತಾ ಏನೂ ಇದಿಲ್ಲ, ಅದು ಬರೀ ಸಕ್ಕರೆ ಅಲ್ವಾ, ನೀವು ಬೇರೆ ಯಾವುದಕ್ಕೆ ಬೇಕಾದ್ರೂ ಅದನ್ನು ಬಳಸ್ಕೋಬೋದು, ಅದು ಅಥವಾ ಹಾಗೇನೇನು ತಿನ್ಬೋದು. ಪ್ರಯತ್ನ ಮಾಡೋದು ಮಾತ್ರ ತುಂಬ ಮುಖ್ಯ. ಮತ್ತು ಒಂದು ಏಕಾಗ್ರತೆ, ಒಂದು ತಾಳ್ಮೆ ಇರೋದ್ರಿಂದ ನೀವು ಮಾಡೋ ಸಕ್ಕರೆ ಹೆಚ್ಚು ಖಂಡಿತ ಕೆಡಲ್ಲ. ಫ್ರೆಂಡ್ಸ್, ಈ ಥರ ಸಂಭ್ರಮದಿಂದ ನೀವು ಈ ಸಲ ಸಂಕ್ರಾಂತಿಗೆ ನಿಮ್ಮದೇ ಆದ ಸಕ್ ಸಕ್ಕರೆ ಅಚ್ಚುಗಳನ್ನು ಮಾಡಿ ಎಲ್ಲರಿಗೂ ಕೊಡಿ. ಅದರಿಂದ ನಿಮಗೂ ಖುಷಿಯಾಗುತ್ತೆ, ಲೈಫಲ್ಲಿ ನಾನು ಮಾಡಿದೆ ಅಂತ. ಮತ್ತು ನೀವು ಮಾಡ್ತಾ ಇದ್ದಾಗ ನಿಮ್ಮ ಮನೆಯವ್ರಿಗೂ ಒಂದು ಇಂಟ್ರೆಸ್ಟ್ ಬರುತ್ತೆ, ಮನೆಯಲ್ಲೇ ಮಾಡಿದ್ದಿದು ಅಂತ ಹೇಳಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.